ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ JAI BHEEM TV ಕರ್ನಾಟಕಕ್ಕೆ ಸ್ವಾಗತ. ರಾಜ್ಯದ ಒಂಬತ್ತು ವಿಶ್ವವಿದ್ಯಾಲಯಗಳನ್ನು ಮುಚ್ಚಲು ಹೊರಟಿರುವ ರಾಜ್ಯ ಸರ್ಕಾರದ ವಿರುದ್ಧ ಎಬಿವಿಪಿ ಕಾರ್ಯಕರ್ತರಿಂದ ಪ್ರತಿಭಟನೆ. ಇಂದು ಜಮಖಂಡಿಯ ವಿಶ್ವವಿದ್ಯಾಲಯದಿಂದ ಕಾಲ್ನಡಿಗೆ ಮುಖಾಂತರ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ದೇಸಾಯಿ ಸರ್ಕಲ್ವರೆಗೆ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದರು. ಇದೇ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಹನುಮಂತ ನಿರಾಣಿ ಅವರು ಮಾತನಾಡಿ, ಸರ್ಕಾರಕ್ಕೆ ಏನಾದರೂ ದುಡ್ಡಿನ ಅವಶ್ಯಕತೆ ಇದ್ದರೆ ವಿದ್ಯಾರ್ಥಿಗಳಿಂದ ಭಿಕ್ಷೆ ಬೇಡಿ ಸರ್ಕಾರಕ್ಕೆ ಹಣ ಭರಿಸುತ್ತೇವೆ ಎಂದು ತಿಳಿಸಿದರು. ಹಾಗೂ ಜಮಖಂಡಿ ಓಲೆಮಠದ ಪೂಜ್ಯರು ಆನಂದ್ ಗುರೂಜಿ ಮಾತನಾಡಿ, ರಾಜ್ಯ ಸರ್ಕಾರ ಕೂಡಲೇ ವಿಶ್ವವಿದ್ಯಾಲಯಗಳನ್ನು ಮುಚ್ಚುವ ನಿರ್ಧಾರದಿಂದ ಹಿಂದೆ ಸರಿದು ವಿಶ್ವವಿದ್ಯಾಲಯಗಳ ಮೂಲಭೂತ ಸೌಲಭ್ಯಕ್ಕೆ ಅನುದಾನವನ್ನು ನೀಡಿ ವಿಶ್ವವಿದ್ಯಾಲಯಗಳು ಅನುದಾನ ನೀಡುವಂತೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಭಾಜಪ ನಗರ ಮಂಡಲ ಅಧ್ಯಕ್ಷರು ಅಜಯ್ ಕಡಪಟ್ಟಿ, ಪ್ರದೀಪ್ ಮೆಟಗುಡ್ಡ, ವಿನೋದ್ ಬಿರಾದರ್ ಮತ್ತು ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು. ವರದಿ ಮುಸ್ತಫಾ ನದಾಬ್, ಸಂಪಾದಕರು ಮೋಹನ ಕಾಂಬ್ಳೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ.
ಹೋರಾಟವನ್ನು ಹಮ್ಮಿಕೊಂಡಿದ್ದು, ವಿಷಯ ಕರ್ನಾಟಕ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ಒಂಬತ್ತು ವಿಶ್ವವಿದ್ಯಾಲಯಗಳನ್ನು ಮುಚ್ಚಾಕಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ಏನು ಹೇಳಿಕೆಯನ್ನು ಕೊಟ್ಟಿದ್ದೇನೋ, ಆ ಹೇಳಿಕೆಯ ವಿರುದ್ಧವಾಗಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಜಮಖಂಡಿ ಮಹಾನಗರದಲ್ಲಿ ಎರಡನೇ ಹೋರಾಟ ಮಾಡ್ತಾ ಇದ್ದಿದ್ದು, ಅದೇ ರೀತಿ ಅನೇಕ ವಿದ್ಯಾರ್ಥಿ ಸಂಘಟನೆಗಳು ಸಹ ಹೋರಾಟ ಮಾಡಿದ್ದಾವೆ. ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವಿನಂತಿ ಮಾಡ್ಕೋತದ್ದು ಏನಪ್ಪಾ ಅಂತಂದ್ರೆ, ಜಮಖಂಡಿ ಮಹಾನಗರಕ್ಕೆ ವಿಶ್ವವಿದ್ಯಾಲಯ ಸುಮ್ಮನೆ ಬರಲಿಲ್ಲ. ಅನೇಕ ಹೋರಾಟಗಳ, ಅನೇಕ ಆಂದೋಲನಗಳ, ಅನೇಕರ ಒಂದು ಒಂದು ಬಲಿದಾನದಿಂದ ಜಮಖಂಡಿ ಮಹಾನಗರಕ್ಕೆ ವಿಶ್ವವಿದ್ಯಾಲಯ ಬಂದಿದೆ. ಯಾಕಪ್ಪ ಅಂತಂದ್ರೆ, ಇವತ್ತಿನ ದಿನ ಜಮಖಂಡಿ ಓಲೆ ಮಠದ ಈಗಿನ ಪರಮ ಪೂಜ್ಯರಾಗಿರ್ತಕ್ಕಂತಹ ಆನಂದ ದೇವರ ದಿವ್ಯ ಸಾನ್ನಿಧ್ಯದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಯಾಕೆ ಪರಮ ಪೂಜ್ಯರ ಕರ್ಕೊಂಡಿದ್ದೀಪ್ಪ ಅಂತಂದ್ರೆ, ಹಿರಿಯ ಪರಮ ಪೂಜ್ಯರಾಗಿರ್ತಕ್ಕಂತಹ ಓಲೆ ಮಠದ ಪರಮ ಪೂಜ್ಯರ ಆಶೆ ಏನಾಗಿತ್ತಪ್ಪ ಅಂತಂದ್ರೆ, ಜಮಖಂಡಿ ಮಹಾನಗರದಲ್ಲಿ ವಿಶ್ವವಿದ್ಯಾಲಯ ಬರೋದ್ರಿಂದ, ಜಮಖಂಡಿ ಮಹಾನಗರಕ್ಕೆ ಒಳ್ಳೆ ಒಳ್ಳೆಯ ಯೋಜನೆಗಳು ಬರೋದ್ರಿಂದ, ಜಮಖಂಡಿ ಜಿಲ್ಲೆಯನ್ನಾಗಿಸುವುದಕ್ಕೆ ಇವೆಲ್ಲ ಪ್ರಮುಖ ಅಗ್ರಗಣ್ಯ ಅಂಶಗಳಾಗ್ತವೆ ಅಂತಕ್ಕಂಥ ಆಶಯ ಒಳೆ ಮಠದ ಪರಮಪೂಜ್ಯರಿತ್ತು.
ಹಾಗಾಗಿ ಜಮಖಂಡಿ ಜಿಲ್ಲೆ ಆಗಬೇಕಾದ್ರೆ ವಿಶ್ವವಿದ್ಯಾಲಯ ಜಮಖಂಡಿ ನಗರಕ್ಕೆ ಬಹಳ ಅವಶ್ಯ ಇದೆ. ಏನಾದ್ರೂ ವಿಶ್ವವಿದ್ಯಾಲಯಕ್ಕೆ ನೀವು ಪ್ರತಿ ವರ್ಷ 2 ಕೋಟಿ ರೂಪಾಯಿ ಅನುದಾನವನ್ನು ಕೊಡ್ತೀನಿ ಅಂತ ಹೇಳಿ ನೀವು ಘೋಷಣೆಯನ್ನು ಮಾಡಿದ್ದೀರಿ. ನೀವು ಯಾವಾಗ ಹೋದ ವರ್ಷ ವಿಶ್ವವಿದ್ಯಾಲಯಕ್ಕೆ 2 ಕೋಟಿ ರೂಪಾಯಿ ಅಭಿವೃದ್ಧಿಗೆ ಅನುದಾನವನ್ನು ಕೊಡ್ಲಿಲ್ವೋ, ಆವಾಗ ವಿದ್ಯಾರ್ಥಿ ಪರಿಷತ್ತು ಮತ್ತು ವಿವಿಧ ಸಂಘಟನೆಗಳು ನಿಮ್ಮ ವಿರುದ್ಧ ಹೋರಾಟ ಮಾಡಿದ್ದಪ್ಪ ಅಂತಂದ್ರೆ ಅದಕ್ಕೊಂದು ಮಹತ್ವ ಇರ್ತಿತ್ತು. ನೀವು ಹಣವನ್ನು ಕೊಡ್ತಿದ್ರಿ, ವಿಶ್ವವಿದ್ಯಾಲಯ ಅಭಿವೃದ್ಧಿ ಆಗ್ತಿತ್ತು. ಆದ್ಮೇಲೆ ನಮ್ಮ ಗಮನದಲ್ಲಿ ಇರ್ಬೇಕು ಏನಪ್ಪಾ ಅಂತಂದ್ರೆ, ಈ 9 ವಿಶ್ವವಿದ್ಯಾಲಯಗಳಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನ ಹೊಂದಿರತಕ್ಕಂಥ ವಿಶ್ವವಿದ್ಯಾಲಯ ಯಾವ್ದಾದ್ರು ಇದ್ರೆ ಅದು ನಮ್ಮ ಜಮಖಂಡಿ ಬಾಗಲಕೋಟೆ ವಿಶ್ವವಿದ್ಯಾಲಯ. ಯಾಕಪ್ಪ ಅಂತಂದ್ರೆ ಈ 9 ವಿಶ್ವವಿದ್ಯಾಲಯಗಳಲ್ಲಿ ಸರ್ಕಾರಿ ಲೆಕ್ಚರ್ಸ್ಗಳು ಎಲ್ಲೂ ಇಲ್ಲ. ಆದ್ರೆ ಜಮಖಂಡಿ ವಿಶ್ವವಿದ್ಯಾಲಯದಲ್ಲಿ 15ಕ್ಕೂ ಹೆಚ್ಚು ಜನ ಸರ್ಕಾರಿ ಶಿಕ್ಷಕರುಗಳು ನಮ್ಮ ವಿಶ್ವವಿದ್ಯಾಲಯದಲ್ಲಿದ್ದಾರೆ. ಪ್ರತಿ ವರ್ಷ 15,000 ವಿದ್ಯಾರ್ಥಿಗಳು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಹೊಸದಾಗಿ ಬರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಇರುವುದರಿಂದ ಪ್ರೆಸೆಂಟ್ 45,000 ವಿದ್ಯಾರ್ಥಿಗಳ ಭವಿಷ್ಯ ಈ ವಿಶ್ವವಿದ್ಯಾಲಯದಲ್ಲಿ ಅಡಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ನಿಮಗೆ ಏನಾದ್ರೂ ಸರ್ಕಾರವನ್ನ ನಡೆಸೋದು, ಸರ್ಕಾರದವರಿಗೆ ವಿಶ್ವವಿದ್ಯಾಲಯ ನಡೆಸೋದಕ್ಕೆ ಏನಾದ್ರೂ ಹಣದ ಸಮಸ್ಯೆ ಐತಪ್ಪ ಅಂತಂದ್ರೆ ನಾವು ಜಮಖಂಡಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಅದರೊಂದಿಗೆ ಮಠ ಮಾನ್ಯದ ಎಲ್ಲ ಸಾಧು ಸಂತರು ಸೇರಿಕೊಂಡು ಭಿಕ್ಷೆಯನ್ನು ಬೇಡಿ ನಿಮಗೆ ಹಣವನ್ನು ಕೊಡ್ತಕ್ಕಂಥ ಕಾರ್ಯ ನಾವು ಮಾಡ್ತೇವೆ. ಆದ್ರೆ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಆಟವನ್ನ ಆಡ್ತಕ್ಕಂಥ ಕಾರ್ಯ ರಾಜಕಾರಣಿಗಳು ಮಾಡಬಾರ್ದು ಅಂತಕ್ಕಂಥ ದೃಷ್ಟಿಕೋನವನ್ನು ಇಟ್ಕೊಂಡು ರಾಜ್ಯ ಸರ್ಕಾರಕ್ಕೆ ಕೇವಲ ಇವತ್ತಿನ ದಿವಸ ಯೂನಿವರ್ಸಿಟಿ ಅಡಿಯಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಕರೆದುಕೊಂಡು ಹೋರಾಟವನ್ನು ಮಾಡಿ ಮನವಿಯನ್ನು ಕೊಡ್ತಾ ಇದ್ದದ್ದು ಕೇವಲ ತಾತ್ಕಾಲಿಕ ಅಷ್ಟೇ. ಏನಾದ್ರೂ ನೀವು ಮತ್ತೆ ನಾವು ನಿಮ್ಮದೇ ಹಠವನ್ನು ಮುಂದುವರಿಸಿ ವಿಶ್ವವಿದ್ಯಾಲಯವನ್ನು ಬಂದ್ ಮಾಡ್ತೇವೆ ಅಂತಕ್ಕಂಥ ಹೇಳಿಕೆಯನ್ನ ಮುಂದೆ ಓದಿದ್ದೇ ಆದ್ರೆ ಬರ್ತಕ್ಕಂಥ ದಿನಮಾನದಲ್ಲಿ ಅಖಿಲ ಭಾರತೀಯ ಸಂತ ಸಮಿತಿ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್, ಜಮಖಂಡಿಯ ನಾನಾ ವಿವಿಧ ಸಂಘಟನೆಗಳನ್ನು ಸೇರಿಕೊಂಡು ಜಮಖಂಡಿಗೆ ಬಂದ್ ಕರೆ ಕೊಡಬೇಕಾಗ್ತದೆ. ಅವಾಗ ಸರ್ಕಾರಕ್ಕೆ ವಿಶ್ವವಿದ್ಯಾಲಯದ ಮಹತ್ವ ಏನು ಅನ್ನೋದು ಗೊತ್ತಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಂಡು ಈ ವಿಶ್ವವಿದ್ಯಾಲಯವನ್ನ ಬಂದ್ ಮಾಡ್ತಕ್ಕಂಥ ಒಂದು ಕಾರ್ಯ ಹಿಂಪಡಿಬೇಕು. ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಆಟವನ್ನ ಆಡ್ತಕ್ಕಂಥದ್ದನ್ನು ನಿಲ್ಲಿಸಬೇಕು. ಯಾಕಪ್ಪ ಅಂತಂದ್ರೆ ಬಡ ರೈತರ ಮಕ್ಕಳುಗಳು, ಬಡವರ ಮಕ್ಕಳು ಎಲ್ಲೋ ಬೆಳಗಾವಿ, ಬಿಜಾಪುರ, ಹುಬ್ಬಳ್ಳಿ ಅಂತ ನಗರಕ್ಕೆ ಹೋಗಿ ಕಲಿಯೋದಕ್ಕಾಗದೇ ಇರ್ತಕ್ಕಂಥ ಕಡು ಬಡತನದ ರೇಖೆಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ವಿಶ್ವವಿದ್ಯಾಲಯದೊಳಗಿದಾರ. ದಯವಿಟ್ಟು ವಿದ್ಯಾರ್ಥಿಗಳ ಭವಿಷ್ಯದ ಒಂದು ವಿಷಯವನ್ನ ತಮ್ಮ ಗಮನದಲ್ಲಿಟ್ಟುಕೊಂಡು ಈ ಒಂದು ವಿಶ್ವವಿದ್ಯಾಲಯವನ್ನ ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನು ನಿಲ್ಲಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿ, ಇವತ್ತಿನ ಈ ಒಂದು ವಿದ್ಯಾರ್ಥಿ ಪರಿಷತ್ತಿನ ಹೋರಾಟದಲ್ಲಿ MLCಗಳಾಗಿರ್ತಕ್ಕಂತಹ ಈ ವಿಶ್ವವಿದ್ಯಾಲಯದ ಆಡಳಿತದ ಸದಸ್ಯರು ಆಗಿರ್ತಕ್ಕಂತಹ ಹನುಮಂತನ ನಿರಾಣಿ ಸರಿ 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 ಸರಿ. ಏ ಪುಣ್ಯ, ಇಲ್ಲಿ ಬಾ, ಇಲ್ಲಿ. ಜಿಟಿ ಇಲ್ಲಿ ಬಾ ಮುಂದೆ.
ಈ ಕಡೆ ಬಾ ಪುಣ್ಯ ನೀ.
ನೀಟಾಗಿ ಕ್ರಾಸ್ ಆಗಿ, ನೀಟಾಗಿ ಕ್ರಾಸ್ ಆಗಿ, ಹಾ.
ನಮ್ಮವ್ರು ನೀವು ದಿನ ದಿವಸ ಆದ್ರೂ ಒಟ್ಟು ಬರ್ತೀರಿ.
ಪ್ರದೀಪ ಹಿಡಿಸ್, ಪ್ರದೀಪ ಹಿಡಿಸ್.